ನಾನಿವತ್ತು ಫಸ್ಟ್ ಟೈಮ್ ಸೆಕೆಂಡ್ ಹ್ಯಾಂಡಲ್ಲಿ ಕಾರ್ ತಗೊಂಡು ನಮ್ಮ ಮನೆ ದೇವರಿಗೆ ಪೂಜೆ ಮಾಡ್ಸೋಕ್ಕೆ ಬಂದೆ. ಆ ಖುಷಿ, ಆ ಒಂದು ಎಮೋಷನ್ನು ಅದು ಹೇಳೋಕ್ಕಾಗೋದಿಲ್ಲ. ಬಟ್ಟು ನಮ್ಮ ಹತ್ರ ಒಂದು ಕಾರ್ ಇರಲೇಬೇಕು ಈಗ ಒಂದು ಜನ್ರೇಷನ್ ತಕ್ಕಂಗೆ. ಬಟ್ಟು ಹೊಸದು ತಗೊಳ್ಳೋಕ್ಕೆ ಅಷ್ಟೊಂದು ಅಮೌಂಟ್ ಇಲ್ಲ ಅಂತಲ್ಲ, ಬಟ್ಟು ಅದ್ರ ಮೇಲೆ ಬಂಡವಾಳ ಯಾಕೆ ಅಂತ ಹೇಳ್ಬಿಟ್ಟು ನಮ್ಮ ಮನೆ ದೇವರಿಗೆ ನಮಸ್ಕಾರ ಮಾಡಿ ಕೀ ಎತ್ಕೊಂಡು, ಇಲ್ಲ ಅದ್ರ ಜೊತೆಯಲ್ಲಿ ಚೆನ್ನಕೇಶವ ಸ್ವಾಮಿ ನಮ್ಮ ಮನೆ ದೇವರು, ಅದ್ರ ಜೊತೆಯಲ್ಲಿ ಲಕ್ಷ್ಮಿಗೂ ಪೂಜೆ ಮಾಡಿಸಿ, ಅದ್ರ ಜೊತೆಯಲ್ಲಿ ಆಂಜನೇಯನಿಗೆ, ನಮ್ಮ ಆಂಜನೇಯನಿಗೆ, ನಮ್ಮ ಗಾಡಿಗೂ ಅದೇ ಥರನೇ ಪೂಜೆ ಎಲ್ಲ ಮಾಡಿಸಿ, ಅದರ ಜೊತೆಯಲ್ಲಿ ಈ ಒಂದು ಚಿಕ್ಕ ಸ್ವಾಮಿಗಳು ವಿಶೇಷವಾಗಿ ಪೂಜೆ ಮಾಡಿ ನಮ್ಮ ಒಂದು ಐರಾವತಗೆ, ಈ ಒಂದು Honda Brio ಗಾಡಿಗೆ ಪೂಜೆ ಮಾಡಿಕೊಟ್ರು. ನೋಡ್ಬೋದು, ಈ ಒಂದು ಚಿಕ್ಕ ಸ್ವಾಮಿಗಳು ವಿಶೇಷವಾಗಿ ಪೂಜೆ ಮಾಡೋದೇ ಒಂಥರ ನನಗೆ ಖುಷಿ ಆಯಿತು. ಅದ್ರ ಜೊತೆಲಿ ಈ ಒಂದು ಚಿಕ್ಕ ಸ್ವಾಮಿಗಳು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ನಮಗೆ ಆಶೀರ್ವಾದ ಮಾಡಿಕೊಟ್ರು. ನೋಡ್ಬೋದು, ಈ ಒಂದು Honda Brio ಗಾಡಿಗೆ ಅಂದರೆ ಕಾರ್ಗೆ ಒಂಥರ ತಗೊಂಬಂದಾಗ ಎಮೋಷನ್, ಆ ಫೀಲಿಂಗ್ಸು ಅದು ಹೇಳ್ಕೊಳಕ್ಕಾಗೋದಿಲ್ಲ. Today I am full happy. ಈ ಒಂದು ಜರ್ನಿ ಅಂದರೆ ಕಾರ್ ತಗೊಂಡು ಈ ಒಂದು ಜರ್ನಿಯಲ್ಲಿ ಹಾಗೆ ಮತ್ತೆ ನಮ್ಮ ಮಾವರೆಲ್ಲ ತುಂಬ ಸಪೋರ್ಟ್ ಮಾಡಿದ್ರು. ಅದ್ರ ಜೊತೆಯಲ್ಲಿ ನಾವು ಗೊತ್ತಲ್ವ, ಒಂದೇ ಒಂದು ನಮಸ್ಕಾರ ಹಾಕ್ಕೊಂಡು ಗಾಡಿ ಸ್ಟಾರ್ಟೇ ಮಾಡೇ ಬಿಟ್ವಿ. ಅದ್ರ ಜೊತೆಯಲ್ಲಿ ಕುತ್ಕೊಂಡು ಆ ಒಂದು ನಮ್ಮದು ಅಂತ ಗಾಡಿ ಬಂದು ಆ ಒಂದು ಫೀಲಿಂಗಲ್ಲಿ ಓಡಿಸೋದೇ ಒಂಥರ ಥ್ರಿಲ್ಲು. ನಿಂಬೆಹಣ್ಣು ಮೇಲೆ ಹತ್ಸೇ ಬಿಟ್ವಿ, ಮೂಮೆಂಟ್ ಮಾಡಿ ನೋಡ್ಬೋದು. ಅದ್ರ ಜೊತೆಲಿ ಒಂದು ರೌಂಡ್ ಹಾಕಿದ್ವಿ, ನೋಡ್ಬೋದು. ಆ ಒಂದು ಕಾರು ನೋಡ್ತಾ ಇದ್ದಂಗೆ ಏನೋ ಒಂಥರ ನನಗೆ ಒಂದು ಖುಷಿ. ಅದ್ರ ಜೊತೆಲಿ ನಮ್ಮ ಫ್ಯಾಮಿಲಿಯವ್ರ ಜೊತೆಲೆಲ್ಲ ಹೋಗಿ ಪೂಜೆ ಮಾಡಿಸಿ ಇವತ್ತಿನ ಒಂದು ಈ ಒಂದು ಆಸೆ ತುಂಬ ವರ್ಷಗಳಿಂದ ಒಂದು ಕನಸಾಗಿತ್ತು. ಬಟ್ ಹೊಸದೇ ತೊಗೋಬೋದಿತ್ತು, ಬಟ್ ಸೆಕೆಂಡ್ ತಗೊಂಡು ಆ ದುಡ್ಡು ನಾವು ಉಳಿಸ್ಕೊಳೋದೇ ಒಂದು ಬೆಸ್ಟ್ ಅನಿಸ್ತು. Thank you.